ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. ಬುಧವಾರ ಮಧ್ಯರಾತ್ರಿಯಿಂದ ಇವತ್ತು ಬೆಳಗ್ಗೆ ಹತ್ತು ಗಂಟೆ ತನಕ ಕೋಟಿ ಕೋಟಿ ಲೆಕ್ಕದಲ್ಲಿ ವೋಟ್ ಕೂಡ ಬಂದಿತ್ತು ಮತ್ತು ಅಧಿಕೃತವಾಗಿ ಇದೀಗ ವೋಟಿಂಗ್ ಕ್ಲೋಸ್ ಆಗಿದೆ ಮತ್ತು ವಿನ್ನರ್ ಯಾರಾಗಿದ್ದಾರೆ ಎನ್ನುವುದು ಕೂಡ ಇದೀಗ ಲಾಕ್ ಆಗಿದೆ. ಹಾಗಾದರೆ ಯಾರಿಗೆ ಫೈನಲಿ ಎಷ್ಟು ವೋಟ್ ಬಂತು, ಯಾರು ಪ್ರಥಮ ಸ್ಥಾನದಲ್ಲಿದ್ದಾರೆ ಮತ್ತು ಯಾರು ಕೊನೆಯ ಸ್ಥಾನದಲ್ಲಿದ್ದಾರೆ ಮತ್ತು ಯಾರು ಮುಖ್ಯವಾಗಿ ಎರಡನೇ ಸ್ಥಾನದಲ್ಲಿದ್ದಾರೆ. ಮು ಒಂದನೇ ಸ್ಥಾನಕ್ಕಿಂತ ಇದೀಗ ಪೈಪೋಟಿಯಲ್ಲಿ ಇರುವಂಥ ಸ್ಥಾನ ಅಂದರೆ ಅದು ಎರಡನೇ ಸ್ಥಾನ, ಯಾರಿಗೆ ಸೆಕೆಂಡ್ ಪ್ಲೇಸ್ ಬಂದಿದೆ, ಇವೆಲ್ಲವನ್ನು ನೋಡೋಣ. ಜೊತೆಗೆ ಫೈನಲಲ್ಲಿ ಒಂದು ಹೇಳ್ತೇನೆ ಯಾರು ಗೆದ್ದಿದ್ದಾರೆ ಇವೆಲ್ಲವನ್ನು ಕೂಡ ಹೇಳ್ತೇನೆ ಮತ್ತು ಯಾರು ಮೊದಲು ಔಟ್ ಆಗುವಂಥ ಸ್ಪರ್ಧಿ. ಯಾಕಂದರೆ ಮೂರು ಗಂಟೆಗೆ ಕಿಚ್ಚ ಸುದೀಪ್ ಅವರು ಶೂಟಿಂಗನ್ನು ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ಈ ಬಿಡದಿಯ ಬಿಗ್ ಬಾಸ್ನ ಈ ಜಾಲಿ ವುಡ್ ಸ್ಟುಡಿಯೋದ ಮುಂದೆ ಜನಸಾಗರ ಕೂಡ ನೆರೆದಿದೆ. ಇವೆಲ್ಲವನ್ನು ಹೇಳ್ತೇನೆ. ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ನಾನು ನೇರವಾಗಿ ಸಬ್ಜೆಕ್ಟಿಗೆ ಬಂದುಬಿಡ್ತೇನೆ. ಯಾರಿಗೆ ಎಷ್ಟು ವೋಟ್ ಬಂತು ಅಂದರೆ ಬುಧವಾರ ಧ್ರುವಂತವ್ರು ಹೊರಗೋದ ನಂತರ ಫೈನಲಿ ಯಾರಿಗೆ ವಿನ್ ಆಗಬೇಕೆನ್ನುವಂಥ ಕಾರಣಕ್ಕಾಗಿ ಇವತ್ತು ಹತ್ತು ಗಂಟೆ ತನಕ ವೋಟಿಂಗ್ ಇತ್ತು. ಸುದೀಪ್ ಅವರು ನಿನ್ನೆ ಬಂದು ಹೇಳಿದರು, ಶುಕ್ರವಾರದ ಸಂಜೆಯ ತನಕ ಅಂದರೆ ಶುಕ್ರವಾರ ತನಕ ಮೂವತ್ತೇಳು ಕೋಟಿ ನಲವತ್ತೊಂಬತ್ತು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ವೋಟ್ ಪ್ರಥಮ ಅಂದರೆ ಗೆಲ್ಲುವಂಥ ಸ್ಪರ್ಧೆಗೆ ಬಂದಿತ್ತು ಎನ್ನುವಂಥ ಮಾತು ಹೇಳಿದ್ರು. ಮತ್ತು ಮೊದಲು ಮತ್ತು ಎರಡನೇ ಸ್ಪರ್ಧೆಗಳ ನಡುವೆ ತುಂಬ ಅಂತರವಿಲ್ಲ ಎನ್ನುವಂಥ ಸ್ವಲ್ಪ ಟ್ವಿಸ್ಟ್ ಕೂಡ ಕೊಟ್ಟರು. ಅದು ಇವತ್ತು ಅರ್ಥ ಆಗುತ್ತೆ, ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ಕೂಡ ಅರ್ಥ ಆಗುತ್ತೆ. ಒಂದು ವೇಳೆ ಒಂದು ಕೋಟಿಗಿಂತ ಜಾಸ್ತಿ ಡಿಫ್ರೆನ್ಸ್ ಇತ್ತಂದರೆ ಅದು ಡಿಫ್ರೆನ್ಸೇ ಆ್ಯಕ್ಚುಲಿ. ನೀವು ಒಂದು ಕೋಟಿಗಿಂತ ಕಡಿಮೆ ಡಿಫ್ರೆನ್ಸ್ ಇತ್ತಂದರೆ ಮಾತ್ರ ಅದನ್ನು ಡಿಫ್ರೆನ್ಸ್ ಅಂತ ಹೇಳಲಿಕ್ಕಾಗಲ್ಲ. ಓಕೆ, ಫೈವ್ ಫೋರ್ಟಿ ಅಂತ ಹೇಳ್ಬೋದು. ಒಂದು ಒಂದು ವೇಳೆ if there is a difference between ಅಂದರೆ ನಿಮ್ಗೆ ಏನಾದರೂ ಡಿಫ್ರೆನ್ಸ್ ನಾಲ್ಕು ಕೋಟಿ ಐದು ಕೋಟಿ ಆಯ್ತಂದರೆ ಅದು ಆ್ಯಕ್ಚುಲಿ ಡಿಫ್ರೆನ್ಸೇ, ಅದರಲ್ಲಿ ಏನು ಟ್ವಿಸ್ಟ್ ಇಲ್ಲ. ಒಂದು ವೇಳೆ ಒಂದು ಕೋಟಿಗಿಂತ ಹೆಚ್ಚು ಕಡಿಮೆ ಓಟಲ್ಲಿ ಒಬ್ಬ ವಿನ್ ಆಯ್ತಂದರೆ ಅದು ಕಾಂಪಿಟೇಷನ್ ಅಂತ ಹೇಳ್ಬೋದು. ಆದರೆ ಈಗ ನೋಡ್ಬೇಕು, ಸಂಜೆ ನಾವು ಕಾದು ನೋಡ್ಬೇಕು ಎಷ್ಟು ಜನಕ್ಕೆ ಎಷ್ಟು ಡಿಫ್ರೆನ್ಸ್ ಆಗಿ ಓಟ್ ಬಂದಿದೆ ಅಂತ. ಇನ್ನು ಲಾಕ್ ಆಗಿದೆ ಬಿಗ್ ಬಾಸ್ ವಿನ್ನ ಯಾರು ಅನ್ನೋದನ್ನು ಇದೀಗ ಲಾಕ್ ಮಾಡಲಾಗಿದೆ. ಇನ್ನೇನು ಶೂಟಿಂಗ್ ಮತ್ತು ಕೆಲವೊಂದು ಪ್ರಶ್ನೆ, ಕೆಲವೊಂದು ನಿಯಮಗಳನ್ನು ಕೆಲವೊಂದು ಆ್ಯಂಕರ್ ಬಿಟ್ಟು ಅಂತ ತೆಗೆದುಕೊಳ್ಬೇಕಾಗತ್ತೆ. ಅದು ಈಗ ಮೂರು ಗಂಟೆಯಿಂದ ಸತತವಾಗಿ ಕಾರ್ಯಕ್ರಮ ಶೂಟ್ ಆಗುತ್ತೆ. ಇನ್ನು ಆರನೇ ಸ್ಥಾನದಲ್ಲಿ ಯಾರಿದ್ದಾರೆ, ಲಾಕ್ ಆದ ನಂತರ ಆರನೇ ಸ್ಥಾನದಲ್ಲಿ ಯಾರಿದ್ದಾರೆ ಅನ್ನೋದನ್ನು ನೋಡ್ತಾ ಹೋದರೆ ಬೆಳಗ್ಗೆ ತನಕ ಸರಿಸುಮಾರು ಎಂಟು ಕೋಟಿ ಇಪ್ಪತ್ತು ಲಕ್ಷ ಮತವನ್ನು ಧನುಷ್ ಅವರು ಪಡ್ಕೊಂಡಿದ್ರು. ಅವರು ಆರನೇ ಸ್ಥಾನದಲ್ಲಿದ್ದರು ಸ್ಥಾನದಲ್ಲಿದ್ದರು. ಈಗಲೂ ಕೂಡ ಅವರು ಆರ ಆರನೇ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ. ಅಂದರೆ ಬೆಳಗ್ಗೆ ಏಳು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ತನಕ, ಬೆಳಗ್ಗೆ ಒಂದು ವೋಟಿಂಗ್ ರಿಸಲ್ಟನ್ನು ಕೊಟ್ಟಿದ್ವಿ ನಿನ್ನೆಯಿಂದ ಬೆಳಗ್ಗೆ ಏಳು ಗಂಟೆ ತನಕ. ಇದು ಏಳು ಗಂಟೆಯಿಂದ ಸರಿಸುಮಾರು ಹತ್ತು ಗಂಟೆ ತನಕ ಮೂರು ಗಂಟೆಯಲ್ಲಿ ಆದಂಥ ವೋಟ್, ಅಂದರೆ ಟೋಟಲಿ ವೋಟ್ ಎಷ್ಟು ಬಂದಿದೆ ಅಂತ ಎಂತ ಅಂತ ಹೇಳೋದಾದರೆ ಬೆಳಗ್ಗೆ ತನಕ ಬೆಳಗ್ಗೆ ಏಳು ಗಂಟೆ ತನಕ ಧನುಷ್ ಅವರಿಗೆ ಎಂಟು ಕೋಟಿ ಇಪ್ಪತ್ತು ಲಕ್ಷ ಮತ ಬಂದಿತ್ತು. ಈಗ ಸರಿಸುಮಾರು ಎಂಟು ಕೋಟಿ ಐವತ್ತು ಲಕ್ಷ ಮತ ಬಂದಿದೆ, ಸರಿಸುಮಾರು ಮೂವತ್ತು ಲಕ್ಷ ಅವರಿಗೆ ಮತ ಬಂದಿದೆ. ಇನ್ನು ಆರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಐದನೇ ಸ್ಥಾನದಲ್ಲಿ ಮ್ಯೂಟೆಂಟ್ ರಘು ಅವರು ನಿನ್ನೆ ಇವತ್ತು ಬೆಳಗ್ಗೆ ತನಕ ಹತ್ತು ಕೋಟಿ ಐವತ್ತು ಐದು ಲಕ್ಷ ಮತ ಬಂದಿತ್ತು. ಇವರಿಗೆ ಜಾಸ್ತಿ ಏನು ಅಪ್ಪಾಗಿಲ್ಲ, ಇವರಿಗೆ ಒಂದು ಸರಿಸುಮಾರು ಹತ್ತು ಕೋಟಿ ನಲವತ್ತು ಲಕ್ಷ ಅಷ್ಟು ಮತ ಬಂದಿದೆ ಎನ್ನುವಂಥ ಮಾಹಿತಿ ಇದೀಗ ಸಿಗ್ತಾ ಇದೆ. ಇವರು ಡೇಂಜರ್ ಝೋನ್ ಇದ್ದಾರೆ ಮತ್ತು ಧನುಷ್ ಅವರು ಮೇ ಬಿ ಮೊದಲ ಅಭ್ಯರ್ಥಿಯಾಗಿ ಹೊರಗೆ ಹೋಗ್ತಾರೆ ಅನ್ನುವಂಥ ಪಕ್ಕಾ ಲೆಕ್ಕಾಚಾರ ಇದೀಗ ಸಿಗ್ತಾ ಇದೆ. According to the voting list ಇದೆಯಲ್ಲ, ಅದರ ಪ್ರಕಾರ ರಘು ಅವರು ಮೊದಲ ಅಭ್ಯರ್ಥಿಯಾಗಿ ಹೊರಗೆ ಹೋಗ್ತಾರೆ ಅನ್ನುವಂಥ ಪಕ್ಕಾ ಮಾಹಿತಿ ಸಿಗ್ತದೆ. ಅದರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡ್ತೇನೆ, ಆದಷ್ಟು ಬೇಗ ವಿಷಯ ತಿಳಿದುಕೊಳ್ಳಿ. ಇನ್ನು ಅಶ್ವಿನಿ ಅವರು ನನಗೆ ನನಗೆ ತಿಳಿದ ಪ್ರಕಾರ ಇದು ಸ್ವಲ್ಪ, ನಾನು ಆ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ಯಾಕೋ ನನಗೆ ಸರಿ ಬರ್ತಾ ಇಲ್ಲ. ವೋಟಿಂಗ್ ಕಂಪೇರ್ ಮಾಡಿದಾಗ ರಕ್ಷಿತಾ ಮತ್ತು ರಘು ಅವರು, ಅಶ್ವಿನಿ ಅವರು ಒಂದು ಸೆಕೆಂಡಲ್ಲಿ ಇರ್ತಾರೆ. ಮತ್ತು ಈಗಾಗಲೇ ವೋಟಿಂಗ್ ರಿಸಲ್ಟು, ಅವ್ರ ಸ್ಟೇಟಸ್, ಇವ್ರ ಸ್ಟೇಟಸ್, ಸ್ಟೇಟಸು ಕಲರ್ದಲ್ಲಿ ಕನ್ನಡದಲ್ಲಿ ವರ್ಕ್ ಮಾಡ್ತಿದ್ದಂಥ ಎಡಿಟರ್ ಸ್ಟೇಟಸು ಎಲ್ಲವೂ ಕೂಡ ಹಾಕೊಳ್ತಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಕನ್ಫರ್ಮ್ ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ. ಹಾಗೆ ಹಾಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಬ್ಬ ಕಲರ್ಸ್ ಕನ್ನಡದಲ್ಲಿ ವರ್ಕ್ ಮಾಡ್ತಿರುವಂಥ ಒಬ್ಬ ಒಬ್ಬ ಎಂಪ್ಲಾಯಿ ಅವರ ವಿನ್ನಿಂಗ್ ಲಿಸ್ಟ್ ಲಿಸ್ಟನ್ನು ಬಿಫೋರ್ ಅನೌನ್ಸ್ಮೆಂಟ್ ಅವ್ರು ಹಾಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬೇರೆಯವರು ಹಾಕೊಳ್ಬೋದು, ಆದರೆ ಅವ್ರು ಹಾಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವು ಕೂಡ ಚರ್ಚೆಗೆ ಗ್ರಾಸವಾಗ್ತಿದೆ. ಅಶ್ವಿನಿ ಅವರಿಗೆ ಬೆಳಗ್ಗೆ ತನಕ ಹದಿನಾಲ್ಕು ಕೋಟಿ ಐವತ್ತು ಲಕ್ಷ ಎಪ್ಪತ್ತು ಲಕ್ಷ ಮತ ಬಂದಿತ್ತು. ಅದೀಗ ಹದಿನಾರು ಹದಿನೈದು ಕೋಟಿ ದಾಟಿದೆ. ಹದಿನೈದು ಕೋಟಿ ಹೆಸರು ಸುಮಾರು ಐವತ್ತು ಲಕ್ಷ, ಹದಿನೈದುವರೆ ಕೋಟಿ ಮತ ಬಂದಿದೆ. ಅದು ಕೂಡ ಕನ್ಸಿಡರ್ ಮಾಡಬೇಕಾದ. ಇದನ್ನು ನಾನು ಒಪ್ತೀನಿ. ಆದರೆ ಕಾವ್ಯ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ಅವರಿಗೆ ಬೆಳಗ್ಗೆ ತನಕ ಹದಿನೈದು ಕೋಟಿ ಹತ್ತು ಲಕ್ಷ ಬಂದಿತ್ತು. ಈಗ ಅವರು ಮೂರನೇ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ ಮತ್ತು ಅವರಿಗೆ ಹದಿನೈದು ಕೋಟಿ ತೊಂಬತ್ತಾರು ಲಕ್ಷ ಮತ ಬಂದಿದೆ ಅನ್ನುವಂಥ ಲೆಕ್ಕಾಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಅದು ನಂಗೆ ಸ್ವಲ್ಪ ಡೌಟ್ ಇದೆ. ಯಾಕಂದರೆ ಅದರ ನನ್ನ ವಿಶ್ಲೇಷಣೆ ಅದು ನನಗೆ ಡೌಟೇ ಇಲ್ಲಿ ತನಕ ಅದನ್ನು ಹೇಳ್ತೇನೆ. ಇನ್ನು ರಕ್ಷಿತಾ ಶೆಟ್ಟಿ ಅವರಿಗೆ ಆ ಬೆಳಗ್ಗೆ ತನಕ ಇಪ್ಪತ್ತ್ಮೂರು ಕೋಟಿ ಅರವತ್ತೈದು ಲಕ್ಷ ಮತ ಬಂದಿತ್ತು. ಅದು ಈಗ ಇಪ್ಪತ್ತೈದು ಕೋಟಿ ತನಕ ರೀಚ್ ಆಗಿದೆ ಅನ್ನುವಂಥ ಮಾತುಗಳು ಇದೀಗ ಕೇಳಿ ಬರ್ತದೆ. ಓಕೆ ಅಂತ ಹೇಳ್ಬೋದು. ಆದರೆ ಅಶ್ವಿನಿ ಅವರು ಮತವನ್ನು ರಕ್ಷಿತಾ ಶೆಟ್ಟಿ ಅವರು ಮೀರಿಸ್ತಾರೆ, ಅಷ್ಟು ಪ್ರಬಲವಾದಂಥ ಟೀಮ್ ಹೊರಗಡೆ ಇದೆಯಾ ಆ್ಯಸ್ ಕಂಪೇರ್ ಟು ಅಶ್ವಿನಿ? ಯಾಕಂದರೆ ಅಶ್ವಿನಿ ಅವರಿಗೆ ತುಂಬ ದೊಡ್ಡದ ಟೀಮ್ ಇದೆ. ನಿಮ್ಮ ಕರವೇ ಅನ್ನುವಂಥ ಒಬ್ಬ ರಾಜ್ಯ ಕರವೇ ಸಂಘಟನೆ ಬಿದ್ದಿದೆ, ಅವ್ರು ಹಿಂದೆ ಬಿದ್ದಿದೆ ಅಂದರೆ ಅಂದರೆ ಅವರು ಕರವೇ ಗೌರವ ಅಧ್ಯಕ್ಷರಾಗಿರುತ್ತೆ ಮತ್ತು ಕರವೇ ಕೂಡ ಮತ ಹಾಕಿದೆ. ಒಂದು ಕಡೆ ನಾಲ್ಕು ಕೋಟಿ ಮತ ಬಂದಿದೆ, ಹಾಗೆ ಹೀಗೆ ಅನ್ನುವಂಥ ಮಾತಿನ ನಡುವೆ ರಕ್ಷಿತಾ ಶೆಟ್ಟಿ ಅವರಿಗೆ ಇಪ್ಪತ್ತೈದು ಕೋಟಿ ಮತ ಬಂದರೆ ಸಾಧ್ಯನಾ? ಎಲ್ಲ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ನಟ ಗಿಲ್ಲಿ ಅವರಿಗೆ ಬೆಳಗ್ಗೆ ತನಕ ನಲವತ್ತೆಂಟು ಕೋಟಿ ಎಂಬತ್ತೈದು ಲಕ್ಷದ ತೊಂಬತ್ತು ಸಾವಿರ ಮತ ಬಂದಿತ್ತು. ಇದೀಗ ಅವರಿಗೆ ಸರಿಸುಮಾರು ಐವತ್ತ್ಮೂರು ಕೋಟಿ ಮತ ಬಂದಿದೆ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅದು ಬೆಳಗ್ಗೆ ತನಕ ಬೆಳಗ್ಗೆ ಏಳು ಗಂಟೆ ತನಕ ನಲವತ್ತೆಂಟು ಕೋಟಿ ಇತ್ತಂತೆ, ಈಗ ಐವತ್ಮೂರು ಕೋಟಿ ಆಯ್ತಂತೆ. ಐದು ಕೋಟಿ ಮತ ಬರ್ಲಿಕ್ಕೆ ಸಾಧ್ಯವಾ? ಐದು ಕೋಟಿ ಅಂದರೂ ಸರಿಸುಮಾರು ನೂರಂದರೂ ಕೂಡ ಸರಿಸುಮಾರು ಐವತ್ತು ಲಕ್ಷ ಮತ ಬೆಳಗ್ಗೆ ಹಾಕ್ಲಿಕ್ಕೆ ಸಾಧ್ಯವಾ? ನಂಗೆ ಡೌಟ್. ಯಾಕಂದರೆ ಒಂದು ಮತ is equal to ತೊಂಬತ್ತೊಂಬತ್ತು ಮತ ಅಂದರೂ ಕೂಡ ಐದು ಕೋಟಿ ಜಾಸ್ತಿ ಆಯ್ತಂದ್ರೆ ಐವತ್ತು ಲಕ್ಷ ಜನ ಮತ ಹಾಕಿ ಐದು ಲಕ್ಷ ಜನರು ಕೂಡ ಮತ ಹಾಕಬೇಕಾಗತ್ತೆ. ಅದು ಸ್ವಲ್ಪ ಕಷ್ಟದ ಸಂಗತಿ. ನೋಡಬೇಕು, ಐದು ಲಕ್ಷ ಮತ ನೋಡಬೇಕು ಏನಂತ. ಆ್ಯಸ್ ಇಲ್ಲಿ ತನಕ ನಾನು ಹೇಳ್ತೇನೆ, ಗಿಲ್ಲಿಗೆ ನಲವತ್ತು ಗಿಲ್ಲಿಗೆ ಐವತ್ತ್ಮೂರು ಕೋಟಿ, ರಕ್ಷಿತಾ ಶೆಟ್ಟಿಗೆ ಇಪ್ಪತ್ತೈದು ಕೋಟಿ, ಕಾವ್ಯಗೆ ಹದಿನೈದು ಕೋಟಿ ತೊಂಬತ್ತು ಲಕ್ಷ, ಅಶ್ವಿನಿ ಅವರಿಗೆ ಹದಿನೈದುವರೆ ಕೋಟಿ, ರಘು ಅವರಿಗೆ ಹತ್ತು ಕಾಲು ಕೋಟಿ, ಧನುಷ್ ಅವರಿಗೆ ಹತ್ತು ಎಂಟು ಕೋಟಿ ಮತ್ತು ಐವತ್ತು ಲಕ್ಷ ಮತಗಳು ಬಂದಿದೆ ಅನ್ನುವಂಥ ಲೆಕ್ಕಾಚಾರ. ಈ ಲೆಕ್ಕಾಚಾರ ಪ್ರಕಾರ ಗಿಲ್ಲಿ ವಿನ್ನರ್ ಆಗ್ತಾರೆ, ರಕ್ಷಿತ್ ಶೆಟ್ಟಿ ರನ್ನರ್ ಆಗ್ತಾರೆ, ಸೆಕೆಂಡ್ ರನ್ನರ್ ಅಪ್ ಆಗಿ ಕಾವ್ಯ ಅವರು ಕಾಣಿಸ್ ಅಶ್ವಿನಿ ಅವರು ಕಾಣಿಸ್ಕೊಳ್ತಾರೆ ಅನ್ನುವಂಥ ಲೆಕ್ಕಾಚಾರ ಇದೆ. ಆದರೆ ಇದರ ಮೂಲ ಪ್ರತಿ ಏನು, ಇದರ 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 ಬೇಸ್ ಏನು, ಈ ವೋಟಿಂಗ್ ರಿಸಲ್ಟ್ ಎಲ್ಲಿಂದ ಸಿಕ್ತು ಅನ್ನೋ ಕೂಡ ನನಗೆ ಸ್ವಲ್ಪ ಕಷ್ಟ. ಯಾಕಂದರೆ ನಿಮಗೆ ಆರನೇ ಅಭ್ಯರ್ಥಿಯಾದಂಥ ಧನುಷ್ ಅವರಿಗೆ ಎಂಟು ಕೋಟಿ ಐವತ್ತು ಲಕ್ಷ ಮತ ಬಂದಿದೆ ಅಂತ ಹೇಳೋದಾದರೆ, ಶುಕ್ರವಾರ ತನಕ ಮಿಡ್ ನೈಟ್ ತನಕ ಆರನೇ ಅಭ್ಯರ್ಥಿಗೆ ತೊಂಬತ್ತೆಂಟು ಲಕ್ಷ ಮತ ಬಂದಿದೆ ಅನ್ನುವಂಥ ಮಾತನ್ನು ಸುದೀಪ್ ಅವರು ಹೇಳಿದರು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಿನ್ನೆ ಕಿಚ್ಚನ ಕೊನೆಯ ಒಂದು ಮಾತುಕತೆಯಲ್ಲಿ. ಆದರೆ ಇದು ನೋಡಿದ್ರೆ ಸರಿಸುಮಾರು ಎಂಟು ಕೋಟಿ ಲೆಕ್ಕಾಚಾರ ಇದೆ, ಅದು ಕೂಡ ಡೌಟ್ ಆಗಿದೆ. ಆದರೆ ಗಿಲ್ಲಿ ಮತ್ತು ಅಶ್ವಿನಿ ಗೌಡರ ಮತ ನನಗೆ ಓಕೆ ಸಮಾಧಾನ ತರಿಸಿದೆ ಇವರು ಕೊಟ್ಟಂಥ ಮತದನ್ನು. ಆದರೆ ಇವರು ಎಲ್ಲೂ ಕೂಡ ಆರನೇ ಅಭ್ಯರ್ಥಿಗೆ ಕಡಿಮೆ ಮತವನ್ನು ಸಿಗಬಹುದು ಅನ್ನುವಂಥ ಲೆಕ್ಕಾಚಾರ ಇಲ್ಲ. ಆದರೆ ನನಗೆ ವೋಟಿಂಗ್ ಪ್ರಕಾರ ರಘು ಮತ್ತು ಕಾವ್ಯಗೆ ಇಷ್ಟು ಓಟು ಬರಲಿಕ್ಕೆ ಸಾಧ್ಯವಾ? ಹನುಮಂತನಕ್ಕಿಂತ ಡಬಲ್ ಓಟು ಅಂದರೆ ಹನುಮಂತನಿಗೆ ಐದು ಕೋಟಿ ಇತ್ತು, ಅದು ಇದು ಹತ್ತತ್ತು ಕೋಟಿ ಮತ ಬರಲಿಕ್ಕೆ ಸಾಧ್ಯವಾ ಅನ್ನುವಂಥ ಡೌಟ್ ಇದೆ. ಆದರೆ ನನಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಇದೀಗ ರಾಮನಗರದ ಬಿಡದಿಯ ಜಾಲಿವುಡ್ ಸ್ಟುಡಿಯೋದಲ್ಲಿರುವಂಥ ಬಿಗ್ ಬಾಸ್ ಗೇಟ್ ಮುಂದೆ ಅನೇಕರು ನೆರೆದಿದ್ದಾರೆ. ಅಲ್ಲಿಂದ ಅಲ್ಲಿನ ಜನರಿಗೆ ಮಾತಾಡ್ಸ್ತಿದ್ದಾರೆ, ಅಲ್ಲಿನ ಪ್ರತಿಯೊಬ್ಬರನ್ನು ಮಾತಾಡ್ಸ್ತಿದ್ದಾರೆ. ಅಲ್ಲಿ ಗಿಲ್ಲಿ ಫ್ಯಾನ್ಸ್ ರೊಚ್ಚಿಗಿದ್ದಿದ್ದಾರೆ, ಜೊತೆಗೆ ಕರವೇ ಕಾರ್ಯಕರ್ತರು ಸ್ವಲ್ಪ ನೆರೆದಿದ್ದಾರೆ. ಇವತ್ತು ಸ್ವಲ್ಪ ಗೊಂದಲದ ವಾತಾವರಣ ಇದೆ. ಯಾಕಂದರೆ ಅಶ್ ಗಿಲ್ಲಿ ಗೆದ್ದು ಗೆದ್ದು ಗೆದ್ದಿಲ್ಲ ಅಂದರೆ ಅವ್ರು ಕಲ್ಲು ಹೊಡಿತೆ ಅಂದಿದ್ರು, ಅವ್ರು ಕಲ್ಲು ಹೊಡೆದ್ರೆ ಇವರು ಕಲ್ಲು ಹೊಡಿತೆ ಅಂತ ಹೇಳಿದ್ರು. ಅವರಿಗೆ ಪ್ರತಿಯಾಗಿ ಎಲ್ಲವೂ ಕೂಡ ಕಲ್ಲು ಹೋರಾಟ, ಪುಟ್ಟುಗೋಶಿ, ಮುಟ್ಟಾಳ ಎಲ್ಲವೂ ಕೂಡ ಇದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ವಿಡಿಯೋ ಹೇಳ್ತೇನೆ. ಈ ಗಿಲ್ಲಿಯ ಹವಾ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಇಬ್ಬಾಗ ಮಾಡಿಬಿಟ್ಟಿದೆ. ಅದು ಯಾಕನ್ನ ಯಾಕೆ ಅನ್ನೋದನ್ನು ಕೂಡ ಮುಂದಿನ ಅಪ್ಡೇಟಲ್ಲಿ ಹೇಳ್ತೇನೆ. ಜೊತೆಗೆ ಕಾಮೆಂಟ್ನಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತಂದರೆ ಅದನ್ನು ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ಇವತ್ತು ಸ್ವಲ್ಪ ಕಾಮೆಂಟ್ ಓದೋಷ್ಟು ಪುರ್ಸೊತ್ತಿಲ್ಲ ಅಂತ ಹೇಳ್ಬೋದು. ಸ್ವಲ್ಪ ತುಂಬ ವೀಡಿಯೋಗಳಿದೆ, ತುಂಬ ಅಪ್ಡೇಟ್ಸ್ ಇದೆ ಕೊಡಲಿಕ್ಕೆ ವೀಕ್ಷಕರಿಗೆ. ಜೊತೆಗೆ ನಾವು ಕೂಡ ಇವತ್ತು ಪೋಲ್ ಕಂಡಕ್ಟ್ ಮಾಡಲಿಕ್ಕೆ ಆಗ್ತಿಲ್ಲ, ಯಾಕಂದರೆ ಆಲ್ರೆಡಿ ಲಾಕ್ ಆಗಿದೆ. ಇವತ್ತು ನಾನು ಕನ್ ಕಂಡಕ್ಟ್ ಮಾಡ್ತಿಲ್ಲ. ಏನಿದ್ರು ಅಪ್ಡೇಟ್ಸ್ ಮೂರು ಗಂಟೆಯಿಂದ ಸತತವಾಗಿ ಅಪ್ಡೇಟ್ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಕೊಡ್ತಾ ಹೋಗ್ತೀವಿ. ಏನಾಯಿತು ಏನಾಯಿತು ಅನ್ನೋದನ್ನು. ಮತ್ತು ಬಿಗ್ ಬಾಸ್ ಕೂಡ ಪ್ರೋಮೋವನ್ನು ಬಿಡಬಹುದು. ಮೊ ಮೊದಲ ಅಭ್ಯರ್ಥಿ ನನಗನ್ಸುತ್ತೆ ರಘು ಅವರು ಹೊರಗೆ ಬರಬಹುದು, ಯಾಕಂದರೆ ಅದಕ್ಕೆ ತುಂಬ ಕಾರಣ ಇದೆ. ಆ ಕಾರಣಗಳನ್ನು ಮುಂದಿನ ಅಪ್ಡೇಟ್ಗಳಲ್ಲಿ ಹೇಳ್ತೇನೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.